ನಾವೆಲ್ಲ ಗೊತ್ತಲ್ಲ ಜನರೇಟರ್ ಸೌಂಡ್ ಡ್ಯಾನ್ಸ್ ಮಾಡುವಂತವ್ರು. ಅಲ್ಲ, ನೀ ಮಿಸ್ ಆಗ ಆಮೇಲೆ ಇಲ್ಲಿ ನೆಕ್ಸ್ಟ್ ನಿಂದು ಅಂತ, ನೀನು ನೆಕ್ಸ್ಟ್ ನಿಂದು ಅಂತ ಹೇಳ್ಬೇಡ, ಅಲ್ಲಿ ಬಂತಾರ ಆಮೇಲೆ.
ಹೆಂಗ ಅನ್ಸ್ತಿದೆ ಮಗಳನ್ನ ನೋಡಿ ಬ್ರೈಡ್ ಆಗಿ? ಖುಷಿ ಅಷ್ಟೇನಾ? ಎಂತ ಹಳದಿ ಫಂಕ್ಷನ್ ರೆಡಿ ಆಗ್ತಿಲ್ದ? ಅಜ್ಜ ಮೊಮ್ಮಗಳು ಹಿಂಗೆ ಇರ್ತೀರಿಯಾ?
ನಾವ್ ಹೆಂಗ್ ಬರ್ತೀವಿ ಪಕ್ಕದ ಮನೆಗೆ?
ಪಕ್ಕದ ಮನೆಯವ್ರು ಹಿಂಗೆ ಬರಕ್ ಹಂಗಿಲ್ಲ.
ನಾವ್ ಹೆಂಗೆ ಬರ್ತೀವಪ್ಪ, ನಮ್ ಪಕ್ಕದ ಮನೆ ಆಂಟಿ ಇದೆ.
ಎಲ್ಲ ಎಲ್ಲೋ ಡ್ರೆಸ್ ಎಲ್ಲ ಡ್ರೆಸ್ ಹಾಕೋಬೇಕು.
ಆಂಟಿ ಪಕ್ಕದ ಮನೆ ಆಂಟಿ.
ಆಂಟಿನಾ? ಚೈತ್ರನ್ ಆಂಟಿ ಮಾಡಿ ಬಿಟ್ರಿಯಾ? ಮಿನಿ ಬಾ, ರೆಡಿ ಆಗ್ ಮಗಳೇ ಬಾ.
Yeah.
ಇಲ್ಲಪ್ಪ.
Come here. Yeah.
Swami Swami.
Come here. Swami.
Hi ಎಲ್ರಿಗೂ ನಮಸ್ಕಾರ. ಇನ್ನೊಂದು ವ್ಲಾಗ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ಇವತ್ತು ವೆಡ್ಡಿಂಗ್ ಸೀರೀಸ್ದು part three video, haldi video. Already ಬಳೆ ಶಾಸ್ತ್ರ ಮತ್ತು ಮೆಹಂದಿದ್ದು ಹಾಕಿದ್ದೆ, ನೀವೆಲ್ಲರೂ ನೋಡಿರ್ತೀರಾ ಅಂತ ಅನ್ಕೊಂತೀನಿ ಆ ವ್ಲಾಗ್ನ. ನೋಡಿಲ್ಲ ಅಂದರೆ ನೋಡ್ಕೊಂಬನ್ನಿ. ಮಿನಿ ಇದು ಫಸ್ಟ್ ವೆಡ್ಡಿಂಗ್ ಫಂಕ್ಷನ್ ಅಟೆಂಡ್ ಮಾಡ್ತಾ ಇರೋದು. ಅವಳಿಗೂ ಅಷ್ಟೇ ಹಳದಿ ಕಲರ್ ಡ್ರೆಸ್ ಹಾಕೊಂಡು ಕರ್ಕೊಂಬಂದಿದ್ದೀನಿ ಇವಾಗ. ಆಯ್ತಾ? ಫುಲ್ ಏರ್ಪಾಟ. ಮಿನಿದು ಡೈಲಿ ರುಟೀನ್ ಪ್ರಕಾರ ಕರೆಕ್ಟಾಗಿ ಈ ಟೈಮಿಗೆ ಸ್ನಾನ ಮಾಡಿ ಮಲಗ್ತಿದ್ಲು. ಇವತ್ತು ಸ್ನಾನ ಮಾಡಿ ರೆಡಿ ಮಾಡಿಸಿ ಕರ್ಕೊಂಬಂದಿದ್ದೀವಿ. ಹಾಗಾಗಿ ಒಂದು ಸ್ವಲ್ಪ ಕ್ರ್ಯಾಂಕಿ ಆಗ್ತಾ ಇದ್ದಾಳೆ, ಮತ್ತು ಸೆಕೆ ಕೂಡ ಆಗ್ತಿದೆ ಅಲ್ಲ, ಹಾಗಾಗಿ ಅವಳಿಗೊಂದು ಸ್ವಲ್ಪ ಪಿರಿ ಪಿರಿ ಆಗ್ತಾ ಇರ್ಬೋದು. ನಾನು ಡ್ರೆಸ್ ಅವಳಿಗೆ ಅಷ್ಟೊಂದೇನು ಟೈಟ್ ಹಾಕಿಲ್ಲ, ಒಂದು ಸ್ವಲ್ಪ ಲೂಸ್ ಲೂಸೇ ಇದೆ. ನನ್ನ ಫ್ರೆಂಡ್ ಆ್ಯಕ್ಚುಲಿ ಈ ಡ್ರೆಸ್ನ ಗಿಫ್ಟ್ ಮಾಡಿರೋದು. ಯೆಲ್ಲೋ ಕಲರ್ ಇತ್ತಲ್ಲ ಮತ್ತು ಸನ್ಫ್ಲವರ್ ಇತ್ತು, ಅದನ್ನು ನೋಡಿ ನಾನು ಹಳದಿಗೆ ಅಂತ ಎತ್ತಿಟ್ಟಿದ್ದೆ. ಇವಾಗ ನಾವೇನು ಮಾಡಿ ಏನು ಡಿಸೈಡ್ ಮಾಡಿದ್ವಿ ಅಂತ ಅಂದರೆ ಫೋಟೋಸ್ ಎಲ್ಲ ತಕ್ಕೊಳ್ಳೋಣ ಅಂತ. ಯೂಶ್ವಲ್ ಆಗಿ ಇವಾಗ ಟೈಮಿಂಗ್ಸ್ ಎಲ್ಲ ನಾವು ಕೇಳ್ಕೊಂಬಂದಿರ್ತೀವಿ ಯಾವಾಗ ಕೂರ್ಸೋದು ಏನು ಅಂತ, ಬಟ್ ನಾವೆಲ್ಲರೂ ಬೇಗ ರೆಡಿಯಾಗಿ ಬಂದಿದ್ದೀವಲ್ಲ, ಸೊ ಫಸ್ಟಿಗೆ ಈಗ ಫೋಟೋಸು ಏನು ಬೇಕು ಅದನ್ನೆಲ್ಲ ತಕ್ಕೊಳ್ಳೋಣ ಅಂತ ಹೇಳಿ ಇವಾಗ ಫೋಟೋಕ್ಕೆ ಪೋಸ್ ಕೊಡ್ತಾ ಇದ್ದೀವಿ. ಸೊ ಒಂದು ವಿ ಶೇಪಲ್ಲಿ ಬ್ರೈಡ್ ಫ್ರಂಟ್ ನಿಲ್ಸ್ಕೊಂಡ್ಬಿಟ್ಟು ನಾವೆಲ್ಲ ವಿ ಶೇಪಲ್ಲಿ ನಿಂತ್ಕೊಂಡು ಇವಾಗ ಫೋಟೋ ತೆಗಿತಾ ಇರೋ ಅಂಥದ್ದು. ಸೊ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಆ್ಯಕ್ಚುಲಿ. ಆ್ಯಂಡ್ ಅವಳು ಗಾಗಲ್ ಕೂಡ ವೇರ್ ಮಾಡಿದ್ದಾಳೆ, ಆವಾಗ ಇನ್ನೂ ಬ್ರೈಟಾಗಿ ಬ್ಯೂಟಿಫುಲ್ ಆಗಿ ಆ ಪಿಕ್ಚರ್ಸ್ ಬರುತ್ತೆ. ಬ್ರೈಡ್ಸಿಗೆಲ್ಲ ನಾನು ಏನು ಸಜೆಸ್ಟ್ ಮಾಡ್ತೀನಿ ಅಂತ ಅಂದರೆ, ಆದಷ್ಟು ಬೇಗನೆ ನೀವು ಫಂಕ್ಷನ್ಸ್ಗೆಲ್ಲ ರೆಡಿ ಆಗಿಬಿಡಿ, ಸೊ that ನಿಮಗೆ ಫೋಟೋಸ್ ಎಲ್ಲ ತಕ್ಕೋಬೋದು. ಆಮೇಲೆ ಫೋಟೋಗ್ರಾಫರ್ ಹತ್ರನೂ ಬೇಗ ಬರೋಕ್ಕೆ ಹೇಳಿ. ಸೊ ನೀವು ನಿಮ್ಮ ಫ್ಯಾಮಿಲಿ ಫೋಟೋಸ್ ಯಾರೆಲ್ಲ ರೆಡಿಯಾಗಿ ಬರ್ತಾ ಇರ್ತಾರಲ್ಲ ಅವ್ರ ಜೊತೆ ಎಲ್ಲ ಫೋಟೋಸ್ ಎಲ್ಲ ತಕ್ಕೊಳ್ಳೋದು ಮಾಡಿ. ಸೊ ಇವಾಗ ಏನು ಮಾಡ್ತಿದ್ದೀವಿ ಅಂತ ಅಂದರೆ, ಅವಳು ಗಾಗಲ್ ಹಾಕ್ಕೊತಾಳೆ, ನಾವು ಒಂದು ಸೊಂಟದ ಮೇಲೆ ಕೈ ಇಡೋ ಥರ ಒಂದು ವಿಡಿಯೋ ಮಾಡ್ಕೊತಾ ಇದ್ದಾರೆ. ಸೊ ಅದು ಒಂದು ಪೋಸ್ ಕೊಟ್ವಿ. ಇವಾಗ ರೀಲ್ ಮಾಡೋಣ ಅಂತ ಹೇಳಿ ರೀಲ್ಗೆ ಏನಾದ್ರು ಒಂದು ಸ್ಟೆಪ್ಪು, ಏನಾದ್ರು ಒಂದು ಸಿಂಪಲ್ ಸ್ಟೆಪ್ ಏನಾದ್ರು ಹಾಕೋಣ ಅಂತ ಡಿಸ್ಕಸ್ ಎಲ್ಲ ಮಾಡ್ತಾ ಇದ್ದೀವಿ ಇವಾಗ. ಆನ್ ಸ್ಪಾಟಲ್ಲಿ ಈ ಸ್ಟೆಪ್ ನಾವು ಕಲಿತು ಮಾಡಿರೋಂಥದ್ದು. ಸೊ ಕೋಆರ್ಡಿನೇಷನ್ ಬರಬೇಕಲ್ಲ, ಹಾಗಾಗಿ ಒಂದು ತ್ರೀ ಟು ಫೋರ್ ಟೈಮ್ಸ್ ನಾವು ರಿಪೀಟೇ ಆಗಿ ಮಾಡ್ತಾನೆ ಇದ್ವಿ. ಸೊ that ಒಂದು ಸ್ವಲ್ಪ ಆದರೂ ಕೋಆರ್ಡಿನೇಷನ್ ಚೆನ್ನಾಗಿ ಬರ್ತಿದೆಯಾ ಅಂತ ನೋಡೋಣ ಅಂತ. ಹಾಗೆ ನಮಗೂ ಎಲ್ಲರಿಗೂ ಸ್ಟೆಪ್ ಪ್ರಾಪರ್ ಆಗುತ್ತಲ್ಲ, ಹಾಗಾಗಿ ಟ್ರೈ ಮಾಡ್ತಾ ಇದ್ದೀವಿ. ಎಲ್ಲ ಫೋಟೋ ಹಾಗೆ ವೀಡಿಯೋಗೆಲ್ಲ ಪೋಸ್ ಎಲ್ಲ ಕೊಟ್ಟಾಯಿತು. ಇವಾಗ ಬಾಯ್ಸ್ ಅವ್ರ ಟರ್ನ್. ಸೊ ಅವ್ರು ಏನು ಮಾಡ್ತಾರೆ ಅಂತ ನೋಡಬೇಕು. ಸೊ ಅವ್ರೇನೋ ಪ್ಲ್ಯಾನ್ ಎಲ್ಲ ಮಾಡ್ತಾ ಇದ್ದಾರಪ್ಪ, ಏನು ಮಾಡ್ತಾರೆ, ಯಾವ ಸ್ಟೆಪ್ ಹಾಕ್ತಾರೆ ಏನು ಅಂತ ಕಾದು ನೋಡೋಣ. ಸಾಂಗ್ ಯಾವುದು ಏನು ಅಂತ ನಿಮ್ಗೆ ಇವಾಗ ಗೊತ್ತಾಗತ್ತೆ.
ಹಾ ನಾನು ಮಾಡಿ ತ್ರೀ ಟೂ ಒನ್ ಗೋ.
ಹಾ,
ನಾನು ಕಾಣಲ್ಲ ನಿನ್ ಕೈಯಿಂದ. ಹಾ ಸರಿ ಅಲ್ಲ.
ಗ್ರೂಪ್ ಫೋಟೋ ಎಲ್ಲ ಕ್ಲಿಕ್ ಆಯಿತು. ಇವಾಗ ಅವಳದು ಸೋಲೋ ಫೋಟೋಸ್ ತಗೊಳ್ಳೋಣ ಅಂತ ಹೇಳಿ ಇವಾಗ ಫೋಟೋಗ್ರಾಫರ್ ಹೇಳಿ ಅವಳದು ಸೋಲೋ ಫೋಟೋಸ್ ಎಲ್ಲ ತಕೊಂಡ್ ತೆಗಿತಾ ಇದ್ದಾರೆ. ಅಲ್ಲಿ ನೋಡ್ಬೋದು, ನಾವೆಲ್ಲರೂ ವೇಟ್ ಮಾಡ್ತಾ ಇದ್ದೀವಿ. ಹನ್ನೊಂದು ಗಂಟೆಗೆ ಆ್ಯಕ್ಚುಲಿ ಅವಳನ್ನ ಕೂರಿಸ್ಬೇಕು ಅಂತ ಅಂದಿದ್ದಾರೆ. ಸೊ ಎಲ್ಲರೂ ಲೈಕ್ ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ಅಂತ ಚ ಟೈಮ್ ಚೆಕ್ ಮಾಡ್ತಾ ಇದ್ರು. ಯಾಕಂತಂದರೆ ಅದು ಒಳ್ಳೆ ಮುಹೂರ್ತ. ಸೊ ಆವಾಗ ಕೂರಿಸ್ಬಿಟ್ಟು ಅವಳಿಗೆ ಮಿಕ್ಕಿದ ಶಾಸ್ತ್ರ ಎಲ್ಲ ಸ್ಟಾರ್ಟ್ ಮಾಡಬೇಕು ಅಂತ ಟೈಮ್ ಇತ್ತಲ್ಲ, ಅದಕ್ಕೂ ಮುಂಚೆ ಅವಳು ಸೋಲೋ ಫೋಟೋಸ್ ಎಲ್ಲ ತಕ್ಕೊಂಡು ಇವಾಗ ವಿಡಿಯೋ ಅಥವಾ ಫೋಟೋಸ್ ಏನು ಬೇಕೋ ಅದನ್ನೆಲ್ಲ ಅದಕ್ಕೆಲ್ಲ ಪೋಸ್ ಕೊಡ್ತಾ ಇದ್ದಾಳೆ. ಸೊ ಡೆಕೋರೇಷನ್ ಹಳದಿದು ಈ ಥರ ಇತ್ತು, ನೋಡ್ಬೋದು ನೀವು ಬ್ಯಾಕ್ಗ್ರೌಂಡಲ್ಲಿ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಚೈತ್ರ ಈ ಥರ ರೆಡಿ ಆಗಿದ್ಲು ಹಳದಿಗೆ. ನಮ್ಮ ಬ್ರೈಡ್ ಫುಲ್ ಮಿಂಚ್ತಾ ಇದ್ದಾರೆ, ಫ್ಯೂಚರ್ ಬ್ರೈಡ್ ನೋಡ್ತಾವ್ರೆ,
ಟ್ರೈನಿಂಗ್ ತಗೊಂತಾ ಇದೆ,
ಟ್ರೈನಿಂಗ್ ತಗೊಂತಾವಳೆ. ನೀನ್ ಟೀಚ್ ಮಾಡೋಳಿಗೆ ಪೋಸು
ನಮ್ ಟ್ರೈನಿ ಟ್ರೈನರ್
ಮಾಡ್ತಾ ಇದೀವಿ.
ವ್ಲಾಗ್.
Blog blog Cousin Vidya ಅಂತ ಅವಳದು ಯೂಟ್ಯೂಬ್ ಚಾನಲ್ ಇದೆ, ವೈಬ್ ವಿತ್ ವಿದ್ಯಾ ಅಂತ. ಅವಳು ವ್ಲಾಗ್ ಮಾಡ್ತಾ ಇದ್ಲು, ನಾನು ವ್ಲಾಗ್ ಮಾಡ್ತಾ ಇದ್ದೆ. ನಮ್ಮ ಕಸಿನ್ಸ್ ಎಲ್ಲ ಹೇಳ್ತಾ ಇದ್ದಾರೆ ನಾವಿಬ್ರು ಸೇರಿ ಒಂದು ವಿಡಿಯೋ ಮಾಡಬೇಕು ಅಂತ. ಸೊ ಅದ್ರ ಬಗ್ಗೆನೂ ಪ್ಲ್ಯಾನ್ ಮಾಡ್ತಾ ಇದೀವಿ ನಾವಿಬ್ರು. ಮ್ಯೂಸಿಕ್ ಇಲ್ಲ.
ಮದುಮಗಳನ್ನೇ ಕವರ್ ಮಾಡ್ತಾವ.
ಹಾ,
ನಾವು ಸುಮ್ಮನೆ ಡ್ಯಾನ್ಸ್ ಕಡೆ.
ಎಂತ ಡ್ಯಾನ್ಸ್ ಮಾಡ್ರಿ ನೀವೆಲ್ಲ?
ನಾವು ಟಪ್ಪಂಗುಚ್ಚಿ ಮತ್ತೆ ಬಲ್ಲೆ ಬಲ್ಲೆ ಎಲ್ಲ ಮಿಕ್ಸ್.
ಮ್ಯೂಸಿಕ್ ಇಲ್ಲದೆ ಡ್ಯಾನ್ಸ್ ಮಾಡಿದ್ರಲ್ಲ.
ನಾವೆಲ್ಲ ಗೊತ್ತಲ್ಲ ಜನರೇಟರ್ ಸೌಂಡ್ ಡ್ಯಾನ್ಸ್ ಮಾಡುವಂತವ್ರು.
ಮೊಬೈಲ್ ವೈಬ್ರೇಷನ್ಗೂ ಡ್ಯಾನ್ಸ್ ಮಾಡತ್ ನಾವು.
ಅಯ್ಯೋ ಅಯ್ಯೋ.
ಇಲ್ಲಿ ಮನಿ
ದಂಡುಪಾಳ್ಯ ಗ್ಯಾಂಗ್ ಇದೆ ನಮ್ದು, ತೊಟ್ಟಿ ಗ್ಯಾಂಗ್.
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ
ದಂಡುಪಾಳ್ಯ ಡೀಸೆಂಟ್ ಗ್ಯಾಂಗ್. ಇವರೊಬ್ರು
ಇವ್ರೆ ಹೆಣ್ಮಗು ಹೆಣ್ಮಗು.
ಇವ್ರೆ ನಮ್ಮ ಮುಂದಿನ ಹೆಣ್ಮಗು, ಮದುವೆ ಮಗು ಎಲ್ಲ.
ಹೌದು, ನೆಕ್ಸ್ಟ್ ಮದುವೆ ಐಶುದು.
ನೀನೇನ್
ಅದು ನೆಕ್ಸ್ಟ್ ವಿದ್ಯಂದು.
ನೆಕ್ಸ್ಟ್
ನನ್ನ
ಆಲ್ರೆಡಿ ಆಯ್ತು
ನೆಕ್ಸ್ಟ್ ಗಾಯ್ಸ್, ಹುಡುಗ ಎಲ್ಲಿದ್ದಾನಂತ ಗೊತ್ತಿಲ್ಲ ಗಾಯ್ಸ್.
ಅಲ್ಲ, ನೀ ಮಿಸ್ ಆಗ ಮೇಲೆ ನೆಕ್ಸ್ಟ್ ನಿಂದು ಅಂತ, ನೀನು ನೆಕ್ಸ್ಟ್ ನಿಂದು ಅಂತ ಹೇಳ್ಬೇಡ, ಅಲ್ಲಿ ಬೈತಾರ ಆಮೇಲೆ.
ಎಲ್ಲರೂ ಆಲ್ರೆಡಿ ಮಾವ ಇದ್ದಾರೆ, ಬೈತಾರೆ. ಬಟ್ ನಮ್ಮ ಅಕ್ಕ ತುಂಬಾ ಯಂಗ್ ಆಗಿದ್ದಾರೆ, ನೀವೇ ನೋಡ್ತಿರಲ್ಲ vlog.
So most eligible candidate
This is our cousin squad.
ನಾನು.
ಅವರು ವಿಡಿಯೋಗ್ರಾಫರ್.
ಮತ್ತೆ ಇವ್ರ ಐದು ಜನ ಸ್ವಸ್ತಿಕಳ ಕಡೆ ಕವಳ ಸುನೀತಾ, ಮತ್ತೆ ನಮ್ಮ ಅತ್ತಿಗೆ, ನಮ್ಮ ಅತ್ತಿಗೆ ಇವರ ಜಯಂತ ಅವ್ರು ಇಲ್ಲೇ ಇದ್ದಿದ್ರಲ್ಲ, ನಾನು
ಅಲ್ಲ.
ಇಲ್ಲೇ ಇದ್ರು, ಅವ್ರು ಹೋಗೋದಿಲ್ಲ. ಬನ್ನಿ, ಫಸ್ಟ್ ಅವರೊಂದು ಒಂಬತ್ತು ಜನ ಮುತ್ತೈದೆ ಮಾಡ್ಲಿ.
ಅರಶಿಣ ಶಾಸ್ತ್ರ ಶುರು ಮಾಡಿದ್ರು. ಸೊ ನಿರ್ಮಲಾ ಆಂಟಿ ಫಸ್ಟು ಒಂಬತ್ತು ಜನ ಯಾರು ಮುತ್ತೈದೆಯರು ಬಂದು ಅರ್ಶಿನ ಹಚ್ಚಬೇಕು ಅಂತೆಲ್ಲ ಹೇಳಿದ್ರು. ಅದಾದಮೇಲೆ ಒಬ್ರೊಬ್ರೆ ಒಬ್ರೊಬ್ರೆ ಬಂದು ಅರ್ಶಿನ ಎಲ್ಲ ಹಚ್ಚೋಣ ಅಂತ ಹೇಳಿದ್ದಾರೆ. ಸೊ ಇವಾಗ ಅಜ್ಜಿ ಫಸ್ಟು ಹಿರಿಯರಲ್ಲ, ಹಾಗಾಗಿ ಅಜ್ಜಿ ಇವಾಗ ಫಸ್ಟ್ ಅವಳಿಗೆ ಅರ್ಶಿನ ಎಲ್ಲ ಹಾಕ್ತಾ ಇದ್ದಾರೆ. ಅದಾದಮೇಲೆ ಭವನಿ ಅಜ್ಜಿ ಅಂತ ನಮ್ಮ ಅಜ್ಜಿಯ ತಂಗಿ ಆಗ್ತಾರೆ ಇವರು. ಸೊ ಚಿಕ್ಕವರು. ಸೊ ಇವ್ರು ಭವಾನಿ ಅಜ್ಜಿ ಅಂತ. ಸೊ ಇವಾಗ ಇವ್ರು ಬಂದು ಅರ್ಶಿನ ಎಲ್ಲ ಉತ್ತಾ ಇದ್ದಾರೆ.
Love love, payment is love.
ಎಂದನಮ್ಮ?
ಸುಮ್ಮನೆ ಹಾಕ್ದಿ ಕಣ, ದರ್ಬ ಬೇಕಾ ದರ್ಬ ಬೇಕಂತ ಫಸ್ಟ್ ಬನ್ನಿ.
ನಮ್ಮ ಅಕ್ಕ ಅವ್ರದ್ದು, ನಮ್ಮ ಅಕ್ಕಂಗುನ ತುಂಬಾ ಚೆನ್ನಾಗಿ ಮಾಡಿದ್ವಿ. ನೀವು ವ್ಲಾಗ್ಸ್ನಾಗೆಲ್ಲ ನೋಡಿರ್ತೀರಾ ಮುಂಚೆ, ಬಟ್ ತುಂಬಾ ಎಂಜಾಯ್ ಮಾಡಿದ್ವಿ. ಲಾಕ್ಡೌನ್ ಆಗಿತ್ತು, ಬಟ್ ಫುಲ್ ಕ್ಲೋಸ್ ಆಗಿದ್ರು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ವಿ. ಏನಶು?
ಹೌದನ? ನೆನ್ಪಿದ್ಯಾ ನನ್ ಮದ್ವೆದ ಹಳ್ದಿ?
ತುಂಬಾ ಗ್ರ್ಯಾಂಡ್ ಆಗಿ ಚೆನ್ನಾಗಿತ್ತು, ಲೈಕ್ ಲಾಕ್ ಡೌನ್.
ಐಶು ಮುಖ ನೋಡ್ಕೊಂಡೆ ನಿಮ್ಗೆ ಗೊತ್ತಾಗ್ಬೋದು ಸಮ್ಮರ್ ಅಂತ. ಇನ್ನೇನು ಬೇಡ ನಿಮಗೆ ಡಿಗ್ರೀಸ್ ನಾವು ತೋರ್ಸೋದು ಕೆಂಪುಗಾಗಲ್ಲ ಟೊಮ್ಯಾಟೊ.
ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಅಲ್ಲ.
ಹಾ, ಹೆಂಗ ಅನ್ಸ್ತಿದ್ಯಾ? ಅಕ್ಕನ ಹಲ್ದಿ ಫಂಕ್ಷನ್ ನಡೀತಾ ಇದೆ, ಏನಾದ್ರು ಮನದಾಳದ ಮಾತು?
ನಾಳೆ ಫುಲ್ ಡ್ಯಾನ್ಸ್ ಒಂದೇ ಶಾರ್ಟ್ಸ್ ಹಾಕಿ ಫುಲ್ ಬ್ಲಾಸ್ಟ್ ಮಾಡ್ತಾವ.
ತುಂಬಾ ಖುಷಿ ಆಗಿದೆ ನಮಗೆ.
ಅಕ್ಕ ಹೋಯ್ತಿದ್ದಾಳು. ಓ ಸಾರಿ, ಲೀಕ್ ಮಾಡಿದೆ ಪ್ಲಾನ್.
ಸರಿಯಾಗಿ ರೋಸ್ಟ್ ಮಾಡ್ದ. ಸೊ ಕಸಿನ್ಸ್ ಇದ್ರೆ ಹಾಗೆ ಅಲ್ವಾ? ಸೊ ಒಬ್ರನ್ನೊಬ್ರು ಗೋಳೈಕೊಳ್ಳೋದು, ಕಾಲು ಎಳೆಯೋದು ಇದ್ದದ್ದೇ. ಸೊ ನಮಗೆ ಜಾಸ್ತಿ ಗೊತ್ತಿರುತ್ತೆ, ಹಾಗಾಗಿ ಜಾಸ್ತಿ ಕಿತ್ಲೆ ಎಲ್ಲ ಮಾಡ್ತಾನೆ ಇರ್ತೀವಿ. ಆ್ಯಂಡ್ ಕಂಫರ್ಟೇಬಲ್ ಝೋನು ಹೌದು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದೆ ನಾನಂತೂ ನನ್ನ ಕಸಿನ್ಸ್ ಜೊತೆ. ಇವಾಗ ಮಾಮಿ ಹೋಗಿ ಅರಿಶಿನ ಹಚ್ತಾ ಇದ್ದಾರೆ. ನನಗೆ ಇವತ್ತು ಎಕ್ಸಾಮ್ಸ್ ಎಲ್ಲ ಇತ್ತು, ಹಾಗಾಗಿ ಮಾಮಿ ಮತ್ತು ಮಮ್ಮ ಬೆಳಗ್ಗೆನೇ ಹೋಗಿ ಅವಳನ್ನ ಬಿಟ್ಟು ಬಂದರು. ಸೊ ನನ್ನ ತಂಗಿ ಇವಾಗ ಎಲ್ಲ ಫಂಕ್ಷನಲ್ಲೂ ಮಿಸ್ಸಿಂಗ್. ಬಟ್ ಮಾಮಿ ಮತ್ತು ಮಮ್ಮ ಇವಾಗ ಫಂಕ್ಷನ್ ಅಟೆಂಡ್ ಮಾಡ್ತಾ ಇದ್ದಾರೆ. ನೋಡೋಣ ನೆಕ್ಸ್ಟ್ ಫಂಕ್ಷನ್ಗೆ ಅವಳು ಬರ್ತಾಳಾ ಅಂತ. ಅವಳು ಎಕ್ಸಾಮ್ ಆ್ಯಕ್ಚುಲಿ ಬರುತ್ತೆ, ಅದೇ
ಹಾ, ಹೇಳು.
ಇನ್ನೊಂದ್ಸರಿ.
ಸೊ ಅಲ್ಲಿ ಬ್ರೈಡ್ ಇದಾರಲ್ವಾ?
ಸೊ ಇದು ಬ್ರೈಡು.
ಹಾ, ಬ್ರೈಡ್ ಅವ್ರ ಮಮ್ಮಿ ಇವರು, ಗೊತ್ತಾಗೋದಿಲ್ಲ.
ಸಂತೂರ್ ಮಮ್ಮಿ.
ಸಂತೂರ್ ಮಮ್ಮಿ, ಸಂತೂರ್ ಸಂತೂರ್.
ಹಾ, ಅದೆಂತ ಬಲೂನಾ? ಮಗಳನ್ನ ನೋಡಿ ಬ್ರೈಡ್ ಆಗಿ ಫುಲ್ ಖುಷಿ ಅಷ್ಟೇನಾ?
ಮಮ್ಮಿ ಇವಾಗ ಅರಿಶಿನ ಹಚ್ಚಕ್ಕೆ ಬಂದರು. ಮಿನಿನ ಆ್ಯಕ್ಚುಲಿ ಇವಾಗ ಅಜ್ಜಿನ ಹಾಕ್ಕೊಂಡಿದ್ದಾರೆ. ನೆಕ್ಸ್ಟು ಇವಾಗ ನೀರು ಹಾಕೋದು ಅಥವಾ ಗ್ರೂಪ್ ಫೋಟೋ ಆ ಥರದ್ದೆಲ್ಲ ಆಗತ್ತಲ್ಲ, ಆವಾಗ ಕರ್ಕೊಂಬರೋಣ ಅಂತ. ಇಲ್ಲ ಅಂತ ಅಂದರೆ ಮಮ್ಮಿಗೆ ಆ್ಯಕ್ಚುಲಿ ಅರಿಶಿನ ಎಲ್ಲ ಸರಿಯಾಗಿ ಹಚ್ಚೋಕ್ಕಾಗಲ್ಲ ಅಂತ ಹೇಳಿ ಇವಾಗ ಮಿನಿನ ಬಿಟ್ಟು ಬಂದಿದ್ದೀವಿ. ನೆಕ್ಸ್ಟು ಅವಳನ್ನ ನಾನು ಕರ್ಕೊಂಬರ್ತೀನಿ. ಸೊ ಇವಾಗ ನಾನು ಇವಾಗ ನೆಕ್ಸ್ಟ್ ಹೋಗ್ತೀನಿ ಅರಿಶಿನ ಹಚ್ಚೋಕ್ಕೆ. ಅದಕ್ಕಿಂತ ಮುಂಚೆ ನಾನು ನನ್ನ ಗ್ಯಾಂಗ್ ಜೊತೆ ಹೋಗೋಣ ಅಂತ ಐಶುನ ಹೇಳ್ಕೊಂಬಂದೆ. ಹಾಗೆ ನಿರ್ಮಲಾ ಆಂಟಿ ಕೂಡ ಇದ್ದಾರೆ. ನಿರ್ಮಲಾ ಆಂಟಿ ನನ್ನ ಫೇವ್ರೆಟ್ ಆಂಟಿ. ಆ್ಯಂಡ್ ಅವರು ಗಂಡನ ಮನೆಗೆ ಹೋದಾಗ ಅವ್ರ ಜೊತೆ ನಾನೇ ಹೋಗಿದ್ದೆ ಆ್ಯಕ್ಚುಲಿ.
ಗಂಟಾಕ್ ಹಾಕ್ತೀರಾ?
ಅದು ಹಾಕಿದ್ದು.
ಜೋಶ್. ಓಹೋ, ಬ್ರಹ್ಮಗಂಟು.
ನಿನ್ನೆ ಮೊನ್ನೆ ನೋಡಿದರೆ ನಾವು ಏನು ಆಟ ಆಡೋದು ಅದ್ರ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡ್ತಾ ಇದ್ವಿ. ಮನೆ ಆಟ ಎಲ್ಲ ಆಡ್ತಿದ್ವಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ನಮ್ಮ ಚೈಲ್ಡ್ಹುಡ್ನ. ಇವಾಗ ನೋಡಿದ್ರೆ ಮದುವೆ ಬಗ್ಗೆ ಡಿಸ್ಕಸ್ ಮಾಡ್ತೀವಿ, ನೆಕ್ಸ್ಟ್ ನಿನ್ನ ಮದುವೆ ಯಾವ ಥರ ರೆಡಿ ಆಗೋದು ಅಂತೆಲ್ಲ. ಇನ್ನೊಂದು ಆ್ಯಕ್ಚುಲಿ ಹೇಳಲೇಬೇಕು, ಎಲ್ಲ ಕಸಿನ್ಸ್ ಮದುವೆಗೆ ನಾವು ಎಷ್ಟು ಎಕ್ಸೈಟ್ ಆಗ್ತೀವಿ ಅಂತ ಅಂದರೆ ಬ್ರೈಡು ಅಷ್ಟು ಎಕ್ಸೈಟ್ ಆಗಿರಲ್ಲ, ನಾವಷ್ಟು ಎಕ್ಸೈಟ್ ಆಗಿಬಿಡ್ತೀವಿ. ನಾನಂತೂ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ದೆ.
ಇಲ್ಲಿ ನೋಡ, ವ್ಲಾಗಿಂಗ್ ನೋಡ್ರಿ, ದುಡ್ಡು ಬರುತ್ತೆ ಇಲ್ಲಿ.
ನಂಗ್ ಕೊಡ್ತೀಯಾ? ನಂಗ್ ಕೊಡ್ತೀಯ ಹೇಳಕ್ಕಂತೆ.
ನಿಂಗ್ ಬೆಲೆ ಕಟ್ಟಕ್ ಆಗಲ್ಲ. ಹಾ ಸರಿ, ಇಲ್ಲಿ ಪ್ರಮೋಷನ್. ಹಾ ಹಾ, ಅದು ಕರೆಕ್ಟ್ ಆಗಿ ನಿಜ ನೀಟಾಗಿ. ಹಾ ಹಾ ಹೇಳಿ ಮಮ್ಮಿ.
ಏನು?
ಏ ಏನು ಅಂತಿದ್ರಲ್ಲ ಈಗ ಮತ್ತೆ ಇನ್ನೊಂದ್ಸತಕ್ಕೆ ಹೇಳಿ.
ನಾ
ಟೈಮಿಂಗ್ ಹೇಳ್ತಿದ್ದಾರೆ ಅಕ್ಕಂದ್ ಯಾವಾಗ ಬರುತ್ತಂತ vlogs. ಇನ್ನೊಂದ್ಸತಿ ಹೇಳಿ.
ಅಕ್ಕಂದ ನಿಂದು ಆರು ತಿಂಗಳಿಗೆ ಒಂದ್ ಬರುತ್ತೆ.
ಹಾ, ನಂದು ಇದು ಮರ್ಯಾದೆ ತೆಗಿತಿದಾರೆ ನಂದು, ಇದಾಗ್ಬಾರ್ದು ಅಕ್ಕ, ಎಡಿಟ್ ಮಾಡಿ.
ಇದನ್ನ ಹಾಕ್ತೀನಿ ಫಸ್ಟ್.
ಆಯ್ತು, ಅಕ್ಕಂದ್ ಯಾವಾಗ ಬರುತ್ತೆ?
ಆ, ಅಕ್ಕಂದು ಭಾನುವಾರ ಶನಿವಾರ ಮಿನಿ ಬ್ಲಾಗ್ಗಳೆಲ್ಲ ಬರುತ್ತೆ.
ಹ್ಮ್ ಮಿನಿ ವ್ಲಾಗ್ಗೆಲ್ಲ. ಸೊ ಇಂಡೈರೆಕ್ಟ್ ಆಗಿ ಸಬ್ಸ್ಕ್ರೈಬ್ ಮಾಡಿ ಅಂತಿದ್ದಾರೆ ಅಷ್ಟೇ. ಸಬ್ಸ್ಕ್ರೈಬ್ ಮಾಡಿ ಜಲ್ದಿ.
ನಾವು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರೋದು,
ಏನಕ್ಕ ಕರೆಕ್ಟ್ ತಾನೆ?
ಸಬ್ಸ್ಕ್ರೈಬ್ ಮಾಡಿ.
ಹಾ
ಇಲ್ಲ ಅಂದ್ರೆ ನಮಗ್ ಬರಲ್ಲ.
ಹೌದು, ಜಾಗ
ಬೆಲ್ ಐಕನ್ ಇಡ್ಬೇಡಿ, ಜಾಗಂಟಿ ಇಡಿ.
ಜಾಗಂಟಿ ಇವಾಗ. ಓಕೆ, ಯೂಟ್ಯೂಬ್ ಹತ್ರ ರಿಕ್ವೆಸ್ಟ್ ಹಾಕೋಣ ಜಾಗಂಟಿ ಇಡಮ ಅಂತ.
ಹಾ,
ಕರೆಕ್ಟ್ ಆಗಲ್ಲ ಅಕ್ಕ? ಅಯ್ಯೋ, ಸೊ ಆಗ್ತಿದೆ ಹಲ್ದಿ ಇಲ್ಲ ಶಾಸ್ತ್ರ ಎಲ್ಲ ತುಂಬಾ ಬ್ಯೂಟಿಫುಲ್ ಆಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ.
ಹೆಂಗ್ ಮಾಡಿದ್ದಾರೆ ಡೆಕೋರೇಷನ್? ಒಪಿನಿಯನ್ ಹೇಳು, ನಿಂದು ಫೀಡ್ಬ್ಯಾಕ್ ಹೇಳು, ಹೆಂಗಾಗಿದೆ ಅಂತ.
ಹೌದು,
ಹೆಂಗಾಗಿದೆ ಡೆಕೋರೇಷನ್ ಎಲ್ಲ?
ನಿನ್ ಮದ್ವೆ ಇವ್ರ ಮದ್ವೆಗೆಲ್ಲ ಏನೆಲ್ಲ ಬರ್ತೈತೋ ದೇವ್ರು.
ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿ.
ಏನಾಗಿದೆ?
ಲೈಕ್ ಆಯ್ತು.
ಲೈಕ್ ಆಯ್ತಾ?
ಮಿನಿಗೆ ಫೀಡ್ ಮಾಡೋಣ ಅಂತ ಬಂದೆ. ಅಷ್ಟರಲ್ಲಿ ಮಮ್ಮಿ ಅವಳಿಗೆ ಬಿಸಿನೀರು ಕುಡ್ಸೋಣ ಅಂತ ಹೇಳಿ ನೀರು ಕುಡಿಸ್ತಾ ಇದ್ದಾರೆ. ನನಗೆ ಒಂದು ಕಮೆಂಟ್ಸ್ ಎಲ್ಲ ಬಂದು ಬರ್ತಾ ಇತ್ತು ಆ್ಯಕ್ಚುಲಿ, ಮಕ್ಕಳಿಗೆ ಎಷ್ಟು ನೀರು ಕುಡಿಸ್ಬೇಕು ಏನು ಅಂತ. ಎಷ್ಟು ನೀರು ಅಂತೇನೂ ಇಲ್ಲ, ಸ್ವಲ್ಪ ಸ್ವಲ್ಪ ನೀವು ಕುಡಿಸ್ತಾ ಹೋಗ್ಬೋದು. ಮಕ್ಕಳು ಎಷ್ಟು ಕುಡಿಯುತ್ತೋ ಅಷ್ಟು ಕುಡಿದ್ರೂ ಒಳ್ಳೆಯದು. ಡಾಕ್ಟ್ರ್ ಹೇಳಿದ್ದಾರೆ ಆದಷ್ಟು ನೀರು ಕುಡಿಸಿ ಅಂತ. ಇದು ಮಿನಿ ಕಸಿನ್ ಆ್ಯಕ್ಚುಲಿ, ಚಿಕ್ಕ ಮಗು, ಫೋರ್ ಮಂತ್ಸ್ ಅಷ್ಟೇ. ಹಾಗಾಗಿ ನಾನು ಮುಖನ ತೋರಿಸಿಲ್ಲ, ದೃಷ್ಟಿ ಗಿಷ್ಟಿ ಆಗುತ್ತೆ ಅಂತ ಹೇಳಿ ಅಷ್ಟೇ. ನೆಕ್ಸ್ಟು ನಾನು ಪರಿಚಯ ಮಾಡಿಸ್ತೀನಿ ಇನ್ನೊಂದು ಫಂಕ್ಷನಿಗೆ ನಾವು ಮೀಟ್ ಆದಾಗ.
ಮಮ್ಮಿ ಹಾರ್ಸಕ, ಹಾ ಮೇಲೆ ಮೇಲೆ ಹಾರ್ಸಕ.
ಐಶು ಹಾರ್ಸು.
ಹಾಗೆ ಹಾರಿಸ್ತವ್ರೆ ಗಾಯ್ಸ್.
ಫೋಟೋ ಮತ್ತು ವಿಡಿಯೋ ಕ್ಯಾಪ್ಚರ್ ಮಾಡ್ತೀವಿ ಅಂತ ಕರೆದ್ರು, ಪುನಃ ಬಂದ್ವಿ. ಸೊ ಇಲ್ಲಿರೋದು ಆ್ಯಕ್ಚುಲಿ ಚೈತನ್ಯ ಫ್ರೆಂಡ್ಸ್, ಹಾಗೆ ನಾವು ಹಿಂದಿದ್ದೀವಲ್ಲ ನಾವೆಲ್ಲ ಕಸಿನ್ಸ್. ಸೊ ವಿಡಿಯೋ ಫೋಟೋಸ್ ಎಲ್ಲ ಶೂಟ್ ಆಗ್ತಾ ಇದೆ. ನಾನು ಆಲ್ಮೋಸ್ಟ್ ನನ್ನ ಕಸಿನ್ಸ್ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದೀನಿ, ಮಮ್ಮಿ ಕಸಿನ್ಸ್ನ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದೀನಿ, ದಡ್ಡಂದು ಅಕ್ಕ ತಂಗಿಯನ್ನ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದೀನಿ. ಮಿನಿದು ಆ್ಯಕ್ಚುಲಿ ಕಸಿನ್ಸ್ನ ನಾನು ಇನ್ನೂ ನಿಮಗೆ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿಲ್ಲ. ಮಿನಿ ಕಸಿನ್ಸ್ ಆ್ಯಕ್ಚುಲಿ ಇನ್ನೂ ಚಿಕ್ಕ ಚಿಕ್ಕವರು, ಅವಳಿಗೆ ಅಣ್ಣ ಇದ್ದಾರೆ, ಅಕ್ಕ ಇದ್ದಾರೆ, ತಂಗಿ ತಮ್ಮಂದ್ರಿದ್ದಾರೆ. ಸೊ ಅವ್ರನ್ನೆಲ್ಲ ನಾನು ನಿಮಗೆ ನೆಕ್ಸ್ಟ್ ಇಂಟ್ರೊಡ್ಯೂಸ್ ಮಾಡ್ತೀನಿ. ಯಾಕಂತಂದರೆ ಅವ್ರು ಇನ್ನೂ ಪುಟ್ ಪುಟ್ಟವರಲ್ಲ, ಅವರಿಗೆಲ್ಲ ದೃಷ್ಟಿ ಆಗುತ್ತೆ ಅಂತ ಹೇಳಿ ನಾನು ಅವ್ರನ್ನ ಯಾರೂ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿಲ್ಲ. ಬಟ್ ನೆಕ್ಸ್ಟು ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ ಫ್ಯೂಚರ್ ಫ್ಯಾಮಿಲಿ ಫಂಕ್ಷನಲ್ಲಿ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಪೋಸ್ ಕೊಡಿ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ವೇಸ್ಟ್ ಆಗ್ತದ.
ಅದು ಹೋಗುತ್ತಾ, ಅದು ಹೋಗುತ್ತಾ, ಕೂತ್ಕೊಳ್ಳಿ. ಡೌನ್ ಡೌನ್ ಇಡ್ರಿ ನೀವು, ತುಂಬಾ ಮೇಲೆ ಬೇಡ. ಅವ್ರು ಹಿಂದೆ ಬ್ಯಾಕ್ ಸೈಡ್.
ಇಲ್ಲ, ಎರಡೆರಡು ಇಟ್ಕೊಳ್ಳಿ, ಎಲ್ಲ ಒಟ್ಟಿಗೆ ಇಟ್ಕೊಂಡ್ರೆ ಸುಮ್ಮನೆ ವೇಸ್ಟ್ ಆಗ್ತದ.
ಡೌನ್ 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 ಮಾಡಿ, ಡೌನ್ ಮಾಡಿ, ಡೌನ್ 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 ಮಾಡಿ,
ಡೌನ್ ಮಾಡ್ಕೊಳ್ಳಿ, ಎಲ್ಲ ಹೋಗ್ತದ. ಕೈ ಡೌನ್ ಮಾಡಿ, ಇನ್ನು ಡೌನ್.
ಇಲ್ಲ, ವೇಸ್ಟ್ ಆಯ್ತು.
ಏ ವೇಸ್ಟ್ ಮಾಡಬೇಡಿ, ವೇಸ್ಟ್ ಮಾಡಬೇಡಿ, ಸುಮ್ಮನೆ ಎಲ್ಲ ಒಟ್ಟಿಗೆ ಹಚ್ಚಬೇಡಿ, ಎಲ್ಲ ಒಟ್ಟಿಗೆ ಹಚ್ಚಬೇಡಿ, ಸುಮ್ಮನೆ ಒಂದ್ ಎರಡೆರಡು ಹಚ್ಚಿ ಕೂತ್ಕೊಳ್ಳಿ.
ಮೇಲಲ್ಲ ಅಣ್ಣ, ಕೆಳಗೆ.
ಎಲ್ಲ
ಚೈ ಸ್ಮೈಲ್ ಮಾಡು, ಸ್ಮೈಲ್.
ಪುಟ ಈಚೆ ಕಣ.
ಹಂಗಾರು
ಏ ಪುಟ ಈಚೆ ಈಚೆ ಪೋಸ್ ಪೋಸ್ ಕೊಡಿ, ಪೋಸ್ ಕೊಡಿ, ಎಂತಾದ್ರು ಮಾಡಿ. ನೀವು ಅದನ್ನ ಕಾಣ್ಬೇಡಿ, ವೇಸ್ಟ್ ಆಗ್ತದೆ ಫೋಟೋ ಸುಮ್ಮನೆ. ನೀವು ಈಚೆ ಬನ್ನಿ, ನೀವು ಈಚೆ ಬನ್ನಿ, ನೀವು ಈಚೆ ಬನ್ನಿ ಸರ್, ಈಚೆ ಬನ್ನಿ. ನಮ್ಮ ಮನ್ಸು
ಒಳ್ಳೇದ್ ಮಾಡ್ದೆ ದೇವ್ರು, ಏನಂತೀರಾ?
ಏನಂತೀರಾ?
One more, one more. ಅಣ್ಣ.
ಕಲರ್ ಬ್ಲಷ್ ಎಷ್ಟು ಚೆನ್ನಾಗಿರುತ್ತಲ್ಲ, ಫೋಟೋಸು ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿರುತ್ತೆ. ಬಟ್ ಆ್ಯಕ್ಚುಲ್ ರಿಯಾಕ್ಷನ್ ನೀವು ನೋಡಬೇಕಾ? ಇವಾಗಲೇ ನೋಡ್ತೀರಾ, ಇಲ್ಲಿ ನೋಡಿ ಮನೆಯವರ ರಿಯಾಕ್ಷನ್ ಯಾವ ಥರ ಇದೆ ಅಂತ. ಸಿಕ್ಕಾಪಟ್ಟೆ ಹೊಗೆ ಬರುತ್ತಲ್ಲ, ಹಾಗಾಗಿ ಇವ್ರ ರಿಯಾಕ್ಷನ್ ಈ ಥರ ಇತ್ತು.
ನಾವೆಲ್ಲ ಕಲರ್ ಬ್ಲಾಸ್ಟ್ ಫೋಟೋಸ್ ಎಲ್ಲ ನೋಡಿದಾಗ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ರಿ. ನೋಡಿ, ನಾನು ನಿಮಗೆ ರಿಯಾಲಿಟಿನೂ ತೋರಿಸಿದ್ದೀನಿ ಮತ್ತು ರಿಯಾಕ್ಷನು ತೋರಿಸಿದ್ದೀನಿ, ಈಚೆ ಸೈಡ್ ಇದ್ದವರ ರಿಯಾಕ್ಷನ್ ಹೇಗಿರುತ್ತೆ ಅಂತ. ನೀವು ಅಷ್ಟೇ ಯಾವುದೇ ಫಂಕ್ಷನಿಗೂ ಈ ಥರ ಕಲರ್ ಬ್ಲಾಸ್ಟ್ನ ಯೂಸ್ ಮಾಡ್ಕೋಬೋದು. ಏನಾದ್ರು ನೀವು ಬೀಚಲ್ಲಿ ಫೋಟೋಶೂಟ್ ಮಾಡ್ತಿದ್ದೀರಾ ಅಂತ ಅಂದರೆ ಈ ಕಾನ್ಸೆಪ್ಟ್ನ ಯೂಸ್ ಮಾಡ್ಕೊಳ್ಳಿ. ನಾನು ನನ್ನ ಮೆಟರ್ನಿಟಿ ಶೂ ಟೈ ಶೂಟ್ ಟೈಮಲ್ಲಿ ಜೆಂಡರ್ ರಿವೀಲಿಗೋಸ್ಕರ ಯೂಸ್ ಮಾಡಿದ್ದೆ ಈ ಕಲರ್ ಬ್ಲಾಸ್ಟ್ನ. ನೀವೇನಾದ್ರು ಆ ವಿಡಿಯೋ ನೋಡಿಲ್ಲ ಅಂತ ಅಂದರೆ ನೋಡಿ, ತುಂಬಾ ಬ್ಯೂಟಿಫುಲ್ ಆಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆ vlog.
Where is that dirty fellow? ಹೋಗೆ ಹೋಗೆ.
ಹಳದಿ ಎಲ್ಲ ಹಚ್ಚಾಯಿತು. ಇವಾಗ ನೀರು ಹಾಕೋ ಶಾಸ್ತ್ರ. ನಾವು ಆಲ್ರೆಡಿ ಫೋಟೋಸು ಮತ್ತು ವೀಡಿಯೋಸ್ ಎಲ್ಲದೂ ಆಗಿದೆ. ಸೊ ಇವಾಗ ಒಬ್ರೊಬ್ಬರೇ ಒಬ್ರೊಬ್ಬರೇ ಬಂದು ಕಳಶದಲ್ಲಿ ನೀರು ಹಾಕ್ತಾರೆ. ಆಲ್ರೆಡಿ ನೀರು ಅಷ್ಟೇ ಎಲ್ಲರೂ ಅರೇಂಜ್ ಮಾಡಿಟ್ಟಿದ್ರು. ಸೊ ಇವಾಗ ಹಾಕುವಂಥದ್ದು. ಸೊ ನಾನು ಮತ್ತು ಇವ್ರು ಬಂದ್ವಿ. ಮಿನಿ ಬರಬೇಕಿತ್ತು ಆ್ಯಕ್ಚುಲಿ. ನಾನು ಮಿನಿನ ಆ್ಯಕ್ಚುಲಿ ಕರ್ಕೊಂಬರೋಣ ಅಂತ ಇದ್ದೆ, ಬಟ್ ಮಿನಿ ಮಲಗಿದಾಳೆ, ಎಚ್ಚರ ಆಗಿಲ್ಲ ಅವಳಿಗೆ. ಇನ್ನೇನು ಸ್ವಲ್ಪ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲಿ ಏಳ್ತಾಳೆ. ಸೊ ಅವಾಗ ಅವಳನ್ನ ಕರ್ಕೊಂಬರೋಣ ಅಂತ ಅಂದ್ಕೊಂಡೆ. ಇವಾಗ ನಾವಿಬ್ಬರೇ ಬಂದ್ವಿ. ವಾಟರ್ ಬಲೂನ್ ತುಂಬಿಸಿಟ್ಟಿದ್ರು. ಸೊ ಲಾಸ್ಟಿಗೆ ಅವರು ವಾಟರ್ ಬಲೂನ್ ಸರ್ ಸರಿಯಾಗಿ ಹೊಡೆದ್ರು ಅವಳಿಗೆ. ಇವಾಗ ಮಿನಿ ಎದ್ದಿದ್ದಾಳೆ. ಸೊ ಮಿನಿನ ಕರ್ಕೊಂಡು ನಾನು ಬಂದೆ. ಮಿನಿ ಇವಾಗ ನೀರು ಹಾಕ್ತಾಳೆ, ನೋಡ್ತಾ ಇದ್ದಾಳೆ ಅವಳು. ಇದು ಫಸ್ಟ್ ಅಲ್ಲ ಅವಳು ಈಗ ಫಂಕ್ಷನ್ಗೆಲ್ಲ ಅಟೆಂಡ್ ಮಾಡ್ತಿರೋದು. ಹಾಗೆ ಮಕ್ಕಳನ್ನ ಕರ್ಕೊಂಡ್ಬರ್ಬೇಕು, ಆವಾಗಲೇ ಅವರಿಗೆ ಜನರ ಪರಿಚಯ ಆಗುತ್ತೆ, ಯಾವ ಥರ ರಿಯಾಕ್ಟ್ ಮಾಡಬೇಕು ಮತ್ತು ಅವ್ರು ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅಂತ ನಮಗೂ ಅರ್ಥ ಆಗುತ್ತೆ. ನಾನು ಅವಳನ್ನ ಯೂಶ್ವಲಾಗಿ ವಾಕಿಂಗ್ ಅದನ್ನೆಲ್ಲ ಕರ್ಕೊಂಡು ಬಂದಿದ್ದೀನಲ್ಲ, ನಂಗೆ ಗೊತ್ತು ಅವಳು ಅಷ್ಟೊಂದೇನು ಜನರನ್ನ ನೋಡಿ ಹೆದರ್ಕೊಳ್ಳಲ್ಲ ಅಂತ. ಮತ್ತು ಎಲ್ಲರ ಕೈಗೂ ಹೋಗ್ತಾಳೆ, ಒಂದು ಫೈವ್ ಟು ಟೆನ್ ಮಿನಿಟ್ಸ್ ನೋಡ್ತಾಳೆ, ಅದಾದಮೇಲೆ ಪರಿಚಯ ಆದಮೇಲೆ ಎಲ್ಲರ ಕೈಗೂ ಹೋಗ್ತಾಳೆ. ಸೊ ಇವಾಗ ಅವಳ ಕೈಯಲ್ಲೇ ನೀರು ಹಾಕ್ಸೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ, ಚಮ್ನ ಹಿಡ್ಕೊ ಹಿಡ್ಕೊ ಅಂತ. ಬಟ್ ಅವಳು ಎಲೆ ಎಲ್ಲ ಎಳಿತಾ ಇದ್ಲು. ಸೊ ಇಲ್ಲಿ ನೋಡಿ, ಇವಾಗ ಅವಳ ಕೈಯಲ್ಲೇ ಹಾಕ್ಸೋಕ್ಕೆ ನಾವು ಟ್ರೈ ಮಾಡ್ತಾ ಇದ್ದೀವಿ, ಹಾಕ್ತಾಳ ಅಂತ ನೋಡಬೇಕು. ಅವಳ ಕಾನ್ಸಂಟ್ರೇಷನ್ ಆ್ಯಕ್ಚುಲಿ ಬೇರೆ ಕಡೆನೇ ಇರುತ್ತೆ. ನಾವು ನೀರು ಹಾಕು ಅಂತ ಕಾನ್ಸಂಟ್ರೇಟ್ ಮಾಡೋಕ್ಕೆ ಹೋದರೆ ಅವಳು ಎಲೆ ಮೇಲೆ ಕಾನ್ಸಂಟ್ರೇಷನ್ ಇರುತ್ತೆ.
ಬೇಗ ಬೇಗ ನೀರ ಮಕ್ಕಳೇ
ಬನ್ನಿ ಬನ್ನಿ.
ಹಾ, ನೀವು ಸ್ಟ್ರೇಟ್ ಕೂತ್ಕೊಳ್ಳಿ.
ಬನ್ನಿ ಬನ್ನಿ.
ಫುಲ್ ಹಾಕಿ, ಫುಲ್ ಎಲ್ಲ ಸೈಡ್ ಏನಿ.
ಕ್ಲಿಯರ್ ಮಾಡಿ
ಎಲ್ಲ ಹಿಂಗೆ.
ಒಂದೇ.
ಅಪ್ಪ ದೇವ್ರೇ, ನನ್ನ ಮೈಯೆಲ್ಲ ಒತ್ತಿ ನನ್ನ ಕೈ
ಇಲ್ಲಿ ಎಲ್ಲ ಮನೆ
ನಿಮಗೆಲ್ಲ ಇವತ್ತಿನ vlog ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಆಯಿತು, haldi function ಮುಕ್ತಾಯ. ಇವಾಗ ಉಳ್ದಿರೋ ನೀರನ್ನೆಲ್ಲ ಸೇರಿ ನಾವಿವಾಗ ಹಾಕಿ ವೈಂಡ್ ಅಪ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಬಟ್ ನಮ್ಮ ಕಸಿನ್ಸ್ದು ಬೇರೆನೇ ಪ್ಲ್ಯಾನ್ ಇತ್ತು.
ಅಲ್ಲ, ಎಲ್ಲ ಬಿಟ್ಟು ಹೋದಕ್ಕೆ. ಆ ದೃಷ್ಟಿ ಗಿಷ್ಟಿ ಎಲ್ಲ ಬಿಟ್ಟು.
ಎಂತ ಬೇಕು, ಒಂದು ಶೂಟ್ ಮಾಡು ಬರ್ತಿಲ್ಲ ನಿಂಗೆ.
ಆ್ಯಕ್ಚುಲಿ ಹೊಡಿತಿರೋದೆಲ್ಲ ನಂಗೆ ತಾಗ್ತಾ ಇತ್ತು, ನಾನು ಹೊಡಿತಿರೋದೆಲ್ಲ ಎಲ್ಲೆಲ್ಲೋ ಹೋಗ್ತಾ ಇತ್ತು. ಅವರೆಲ್ಲೋ ಇದ್ದಾರೆ, ನಾನು ಎಲ್ಲೋ ಹೊಡಿತಾ ಇದ್ದೀನಿ. ಎಕ್ಸಾಕ್ಟಾಗಿ ಫೋಕಸ್ ಮಾಡಿ ಶೂಟ್ ಮಾಡ್ತಾ ಇದ್ದೀನಿ. ಅಷ್ಟರೊಳಗೆ ನಂಗೆ ಅವ್ರು ಎರಡು ಮೂರು ಸರಿ ಹೊಡೆದಾಗ್ತಿತ್ತು. ಸೊ ಇದೇ ಥರ ನಮ್ಮದು ಜಗಳ ಎಲ್ಲ ನಡೀತಾ ಇದೆ. ಸೊ ಹೂವಿನಲ್ಲಿ ನಮ್ಮ ಜಗಳ. ನಾನಂತೂ ಒಂದು ಎರಡು ಮೂರು ನಾನು ಒದೆ ತಿಂದೆ, ಬಟ್ ನೋವಾಗಲ್ಲ ಹೂವಲ್ಲ.
ಅಲ್ಲಿ ನೋಡ್, ಅಲ್ಲಿ ನೋಡ್, ಅಲ್ಲಿ ನೋಡ್, ಮಮ್ಮಿ ನೋಡು, ಮಮ್ಮಿ ನೋಡು, ಮಮ್ಮಿ ನೋಡು.
ಅಣ್ಣ
ಇಲ್ಲಿ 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 ಮಿನಿ ಅಲ್ಲ ಅಮ್ಮ ನೋಡು,
ಮಿನಿ ಮಿನಿ ಇಲ್ಲಿ ನೋಡು,
ನಾ ದೃಷ್ಟಿ ತೆಗಿತಾನೆ,
ಅಮ್ಮ ಕಣೆ, ಇಲ್ಲಿ ಕಣೆ, ಓಯ್ ಅಮ್ಮ ನೋಡಿ, ಅಲ್ಲಿ ನೋಡು, ಅಜ್ಜಿ ಕಣೆ.
ದೃಷ್ಟಿ ನಾನೇ ತೆಗಿತೀನಿ.
ಅವಳೆಲ್ಲ ಕಡೆ ನೋಡೋದೀಗ.
ನಾನು ಅಜ್ಜಿ ಅಲ್ಲ, ನಾನು ನಾನು ಅಜ್ಜಿ ಅಲ್ಲ, ನಾನು ಚಿಕ್ಕಜ್ಜಿ ಕಣೆ, ಮಗು ಮಗು ಎಲ್ಲಿ ಚಿಕ್ಕಜ್ಜಿ.
ಮಮ್ಮಿ ತಂಗಿಯವರು ಸುಜಾತ ಆಂಟಿ ಅಂತ ಕಸಿನ್ ಆಗ್ತಾರೆ. ಭವಾನಿ ಅಜ್ಜಿ ಅಂತ ನಾನು ಹೇಳ್ದೆ ಅಲ್ಲ, ಅವ್ರ ಮಗಳು ಇವರು. ಇವ್ರ ಮದುವೆ ಆದಾಗಲೂ ಅಷ್ಟೇ, ಇವರ ಹಸ್ಬೆಂಡ್ ಮನೆಗೆ ಹೋಗುವಾಗ ನಾನು ಇವ್ರ ಜೊತೆ ಹೋಗಿದ್ದೆ. ಚಿಕ್ಕವಳಾಗಿದ್ದೆ, ಇವಾಗ ಅವರೆಲ್ಲ ಅಜ್ಜಿ ಆಗಿದ್ದಾರೆ. ಸೊ ಮಿನಿ ಅಜ್ಜಿ, ಚಿಕ್ಕ ಅಜ್ಜಿ.
ಹೋಗ್ ಮಗ್ಲೆ, ಅಜ್ಜಿ ಹತ್ರ ಹೋಗು. ಹೆಂಗೆ ಬಿತ್ತು ತಾನೆ? ಆ, ಸುಳ್ಳು ಹೇಳ್ತೀಯ.
ಇದು ಅಜ್ಜಿ ಕಣೆ.
ಊಟ ಹೌದಾ? ಹೇ, ಇವತ್ತೆಂತ ಇತ್ತು ಫಂಕ್ಷನ್? ಲೈಕ್ ಆಯ್ತಾ? ಯಾವ ಫಂಕ್ಷನ್ ಇದ್ದಿದ್ದು? ಎಸ್, ಅದಕ್ಕೆ ನೀ ಯೆಲ್ಲೋ ಕಲರ್ ಡ್ರೆಸ್ ಹಾಕೊಂಡದ್ದಾ? ಸಜನಿ ಹಾಯ್, ಇಂಟ್ರೊಡಕ್ಷನ್ ಕೊಡು.
ಅವ ಈಗ ಬಂದ್ರಲ್ಲ.
ಏ ಯಾರಿಗೆ? ಏ thank you. ನೀ ಯಾಕೆ ಇಷ್ಟು ಕ್ಯೂಟ್ ಕ್ಯೂಟ್ ಕ್ಯೂಟಿ ಕ್ಯೂಟಿ ನೀನು? ನಾಡಿದ್ದು ನಾವೆಲ್ಲ ರೆಡಿ ಅಪ್ಪ, ಸಜನಿ ರೆಡಿ ಅಪ್ಪ, ನಾವೆಲ್ಲ ಫುಲ್ ಮಿಂಚು ಆಯ್ತಾ?
Thank you so much for watching. ಇವತ್ತಿನ VLOG ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಇಷ್ಟ ಆದರೆ ನೀವು ಮಾಡಬೇಕಾಗಿರೋದು like, share, subscribe. Thank you so much for watching. See you in the next vlog.